ಇವತ್ತು ನಮ್ಮ ಕೃಷ್ಣಾ ಭಾಗ್ಯ ಜಲ ನಿಗಮದ ಪುನರ್ವಸತಿ ಮುಳುಗಡೆ ಕ್ಯಾನಲ್ ಬಗ್ಗೆ ನಾವು ಒಂದು ತೀರ್ಮಾನ ಮಾಡಬೇಕು ಅಂತ ನಾಲ್ಕು ರೌಂಡ್ ಚರ್ಚೆ ಮಾಡಿದ್ದೇವೆ ಮುಂದೆ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಒಂದು ಸಂಪುಟ ಸಭೆಯಲ್ಲಿ ಕ್ಯಾಬಿನೆಟ್ ಸಬ್ ಕಮಿಟಿ ಅವರು ಒಂದು ದರವನ್ನ ನಿಗದಿ ಮಾಡಿದ್ರು ಎಲ್ಲ ಗೊತ್ತಿದೆ ಇಪ್ಪತ್ನಾಲ್ಕು ನೀರಾವರಿ ಇಪ್ಪತ್ತು ಒಣಬೇಸಾಯಕ್ಕೆ ತೀರ್ಮಾನ ಮಾಡಿದ್ರು ಒಂದಷ್ಟು ಚೆಕ್ ಒಂದು ಮೂರ್ನಾಲ್ಕು ಚೆಕ್ ಕೊಟ್ಟಿದ್ರು ಕನ್ಸರ್ನ್ ಅಕ್ವಿಷನ್ಗೆ ಆದ್ರೆ ಯಾರ ರೈತ ಒಗ್ಲಿಲ್ಲ ಸೊ ಅನೇಕ ರೈತರೆಲ್ಲ ಧರಣಿ ಕುತ್ಕೊಂಡು ಹೋರಾಟ ನಡೆಸ್ತಾ ಇದ್ರು ನಮ್ಮ ಸ್ಥಳೀಯ ಶಾಸಕರು ರೈತ ಮುಖಂಡಗಳು ಬೇರೆಯವ್ರ ಯಾವ ಭಾಗದ ಜಿಲ್ಲೆಯ ಎಲ್ಲ ಶಾಸಕರು ಸೇರಿ ನಮ್ಮ ಹತ್ರ ಮುಖ್ಯಮಂತ್ರಿಗಳನ್ನ ಬಂದು ಭೇಟಿ ಮಾಡಿ ನಾವು ಬೆಳಗಾವಿ ಒಂದು ಸಭೆಯನ್ನ ಮಾಡಿದ್ವಿ ಆ ಪ್ರಕಾರ ಕ್ಯಾಬಿನೆಟ್ ಕೂಡ ಒಂದು ನಮ್ಮ ಅಧಿಕಾರಿಗಳು ಮತ್ತು ನಾನು ಕೂಡ ಘಟ ಪ್ರಸ್ತಾವನೆಯನ್ನು ಅವರಿಗೆ ಸಲ್ಲಿಸಿದ್ದೆ ಅನೇಕ ಕೋರ್ಟ್ಗಳಲ್ಲಿ ಹತ್ತರಷ್ಟು ಇನ್ನೂರಷ್ಟು ಮುನ್ನೂರಷ್ಟು ಹತ್ಪಟ್ಟಷ್ಟು ಎಲ್ಲ ಕೂಡ ಕೋರ್ಟ್ ಅಲ್ಲಿ ಕೂಡ ಕೆಲವು ಮಿಶನ್ಸ್ ಆಗಿದೆ ಅದನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಕನ್ಸಲ್ಟ್ ಅಕ್ವಿಷನ್ ಮಾಡ್ಕೋಬೇಕು ಅಂತೇಳಿ ಆ ಒಂದು ಅಭಿಪ್ರಾಯಕ್ಕೆ ಬಂದು ರೈತರ ಹೋಗಿ ನಮ್ಮ ತಿಮ್ಮಾಪುರ್ಗೆ ಕಳಿಸ್ ರೈತರ ಏನು ಒಂದು ಇಂಟ್ರೆಸ್ಟ್ ಇತ್ತು ಅದಾದ್ಮೇಲೆ ತಿರ್ಗಾ ಕರ್ತವ್ ಚರ್ಚೆ ಕ್ಯಾಬಿನೆಟ್ಗೂ ಕೆಲವು ವಿಚಾರ ಪ್ರಸ್ತಾವನೆ ಮಾಡಿದ್ದೇವೆ ಕ್ಯಾಬಿನೆಟ್ ಅಲ್ಲೂ ಕೂಡ ಈ ಬಗ್ಗೆ ಒಂದ್ಸತಿ ನಾವು ಏನ್ ತೀರ್ಮಾನ ಮಾಡ್ತೀವಿ ಅದು ಉಳ್ಕೊಳ್ಬೇಕು ಕಾರ್ಯರೂಪಕ್ಕೆ ಬರಬೇಕು ಸೊ ನಮ್ಮ ಶಾಸಕರುಗಳು ನಮ್ಮ ಮಂತ್ರಿಗಳು ಮತ್ತು ಎಲ್ಲ ಪಾರ್ಟಿಯವರು ಬರೀ ಕಾಂಗ್ರೆಸ್ ಪಾರ್ಟಿ ಬಿಜೆಪಿ ಅಂತ ರೈತರು ಎಲ್ಲರೂ ಸೇರಿ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಹೇಳಿ ಇವತ್ತು ಮತ್ತೆ ರೈತರನ್ನ ಎಲ್ಲಾ ಶಾಸಕರು ವಿಧಾನ ಪರಿಷತ್ ಸದಸ್ಯರು ಮತ್ತು ನಮ್ಮ ಮಂತ್ರಿಗಳನ್ನ ಅಷ್ಟು ಜನ ಕರೆದು ಇವತ್ತು ಒಂದು ಮೀಟಿಂಗ್ ಅನ್ನ ನಾನು ಮಾಡಿದ್ದೇನೆ ಅವ್ರದ್ದು ಬಹಳ ಒತ್ತಾಯ ಇದೆ ಅವ್ರದ್ದು ಗಗನದಲ್ಲಿ ಇದೆ ನಾವು ಮಧ್ಯಮದಲ್ಲಿ ಇದ್ದೀವಿ ಸೊ ಇದಕ್ಕೇನಾದ್ರು ಮಾಡಿ ಅವ್ರ ತೀರ್ಮಾನ ಮಾಡ್ಬೇಕು ಅಂತ ಇದೆ ಸೊ ಅವರು ಫೈನಲ್ ಅವ್ರದ್ದು ಒಪಿನಿಯನ್ ಕೊಟ್ಟಿದ್ದಾರೆ ನಾನು ಇನ್ನೂ ಒಂದ್ ಐದಾರು ಜನ ಲೀಡರ್ಸ್ಗೆ ಮತ್ತು ರೈತ ಮುಖಂಡಗಳಿಗೆ ಎಲ್ಲ ನೀವಿರಿ ಹೇಳಿದ್ದೇನೆ ನಾನು ಚೀಫ್ ಮಿನಿಸ್ಟರ್ ಕೂಡ ಇದೇನು ಸಭೆ ನಡೀತು ನಾನು ಅದನ್ನ ಅವರಿಗೆ ಫೋನ್ ಮುಖಾಂತರ ತಿಳಿಸಿದ್ದೇನೆ ಫೈನಾನ್ಸ್ ಕರೆಸ್ತೀವಿ ನಾಳೆ ಕ್ಯಾಬಿನೆಟ್ ಇದೆ ಅಷ್ಟು ಹೋಗ್ರೆ ಟೈಮ್ ಫಿಕ್ಸ್ ಮಾಡಬಹುದು ಒಂದೌಂಡ್ ನಮ್ಮ ಎಮ್ ಎಲ್ ಎಲ್ಲ ಇಲ್ಲೇ ಇರಿ ಬೆಂಗಳೂರಲ್ಲಿ ಅಂತ ಹೇಳಿ ನಾವು ಅಲ್ಲಿ ಏನಾದ್ರು ಮಾಡಿ ಒಂದು ಸ್ವರೂಪಕ್ಕೆ ಬರ್ತೇನೆ ಎಲ್ಲ ರೈತರಿಗೆ ನಾನು ಮನವಿ ಮಾಡುದು ನೀವು ಸರ್ಕಾರದ ಗಮನ ಕೂಡ ಇಟ್ಕೊಳ್ಬೇಕು ನಮ್ಮ ಬಿಜಾಪುರ್ ಸಂಬಂಧಪಟ್ಟಂತ ಕೆಲವೊಂದು ಕ್ಯಾನಲ್ ಸಂಬಂಧಪಟ್ಟಂತ ಬೇಕಾದ ನ್ಯಾಯಯುತವಾಗಿ ತೀರ್ಮಾನ ಮಾಡಿ ಅವರು ಜಮೀನು ಕಳ್ಕೊಳ್ತಾ ಇದಾರೆ ಕಳ್ಕೊಂಡವ್ರಿಗೆ ಅಂತ ಹೇಳಿ ಅಂತೇಳಿ ನಮ್ಮ ಪರಿಷನ್ ಪ್ರಸ್ತಾವನೆ ಮಾಡಿ ಹೋದ್ ವಾರ ನಾನು ಎಚ್ ಕೆ ಪಾಟೀಲ್ ಎಂ ಬಿ ಪಾಟೀಲ್ ಶಿವಾನಂದ್ ಪಾಟೀಲ್ ಅಲ್ಲಿ ನಾವು ಒಂದು ಹೌದು ಕೂಡ ನಾವು ನಾವು ಮಾಡಿದ್ದು ಇವತ್ತು ಎಲ್ಲನೂ ಕರೆಸಿ ಆ ಮೀಟಿಂಗ್ ನ ಹಿನ್ನೆಲೆಯಲ್ಲಿ ಇವತ್ತೆಲ್ಲ ಕರ್ಕೊಂಡು ಮಾಡಿದ ಈ ತಿರ್ಗ ಫೈನಾನ್ಸ್ ಚರ್ಚೆ ಮಾಡಿ ಯಾಕೆಂದ್ರೆ ಸರ್ಕಾರಕ್ಕೆ ಎಷ್ಟೆಲ್ಲ ಬರ್ಡನ್ ಬರ್ತದೆ ಈ ಡಿಲೇ ಆಗೋದ್ರಲ್ಲಿ ಏನೇನು ತೊಂದರೆ ಆಗ್ತದೆ ಅಂತೇಳಿ ಈ ಮಧ್ಯೆ ನಮ್ಮ ಸೆಂಟ್ರಲ್ ಮಿನಿಸ್ಟರ್ ಕೂಡ ನಾನು ಅವರು ಒತ್ತಾಯ ಮಾಡ್ತಾ ಇದ್ದೀನಿ ಅವಾರ್ಡ್ ನ ಜಲ್ದಿ ನೀವು ಪಾಸ್ ಮಾಡಬೇಕು ಅಂತ ಅವರು ಕೂಡ ನನಗೆ ಡೈಟ್ ಫಿಕ್ಸ್ ಮಾಡ್ತೀನಿ ಅಂತ ಹೇಳಿ ಅವರು ನನಗೆ ಸಂದೇಶವನ್ನ ನಾನು ಕಳ್ಸಿಕೊಂಡಿದ್ದಾರೆ So i think in two three days we will give the final approval sir when in english sir krishna appar today we had a meeting of all the farmers legislators council councilors ministers of the uh, krishna uh, water basin area regarding the uh, taking of the wall to 524 and the award has to be passed in that uh, several rounds of meeting was been held Issues will being discussed in the cabinet also. There are various judgments in the Supreme Court, High Court, which they have passed uh, more than uh, hundred times, thousand times and all. It is very finding difficult to use such a plan for the uh, development area, which they are, the rehabilitation area. But now we are concentrating much on the land acquisition, which, which is very this, uh, for this project. The is committed to see that we want to complete this uh, uh, project as early as possible. So, I think we will take a final call tomorrow again I will the cabinet. I have requested the ministers and the to stay back in Bangalore so that we will have an indoor meeting with the chief minister along our finance department. So, that we want this project to be uh, go through and we want to take the interest of the farmers, we want to take their consent and finish the land acquisition as early as possible.

yaar matlab adike na yavadu kodare involve avike na. ide kodare beka dasina international nava dharma prachar idrella bondu bidondalli vashta madiddu vaattu koddu. asuvittu na yavadu vichara maataduthe sir raj